ಹಾಯ್ ಎಲ್ಲೋ ಎಲ್ರಿಗೂ ನಮಸ್ಕಾರ. Welcome back to my channel. ನಾನು Ambika. ಇವತ್ತು ಗುರುವಾರ ಗುರುವಾರ ಸಂಜೆಯಿಂದ ಇಲ್ಲಿ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಕೂಡ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ಈವ್ನಿಂಗ್ ನನ್ನ ರುಟೀನ್ ಹೇಗೆಲ್ಲ ಇರುತ್ತೆ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇವತ್ತು ಆಫೀಸಿಂದ ಬಂದಿದ್ದು ಸ್ವಲ್ಪ ಲೇಟೇ ಆಯ್ತು ಅಂತಲೇ ಹೇಳ್ಬೋದು. ಅಂದರೆ ಒಂದು ಎಂಟು ಗಂಟೆ ಹತ್ತತ್ರ ಹಾಗೆ ಹೋಗ್ಬಿಟ್ಟಿತ್ತು. ಹಾಗಾಗಿ ಬೇಗ ಬೇಗ ಅಡುಗೆ ಎಲ್ಲ ಸ್ಟಾರ್ಟ್ ಮಾಡ್ಕೋಬೇಕು. ಯಾಕಂದರೆ ಟೈಮ್ ಕಡಿಮೆ ಇರೋದ್ರಿಂದ ಸ್ವಲ್ಪ ಬೇಗನೆ ಅಡುಗೆ ಮಾಡಿಕೊಂಡ್ರೆ ಬೇಗ ಊಟ ಮಾಡಿ ಬೇಗ ಮಲ್ಕೋಬೋದು ಅಂತೇಳಿ ಅಷ್ಟೇ. ಆಫೀಸಿಂದ ಬಂದಮೇಲೆ ಫ್ರೆಶ್ ಅಪ್ ಆಗಿ ನಾನು ಕೂಡ ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಆನಂತರ ಇಲ್ಲಿ ಕಿಚನ್ಗೆ ಬಂದಿದ್ದೀನಿ. ಇವತ್ತು ಸಿಂಪಲ್ಲಾಗಿ ಅವರೆಕಾಳನ್ನ ಬಳಸ್ಕೊಂಡು ಸಪ್ಪೆ ಹೆಸರು ಸಾಂಬಾರನ್ನ ಮಾಡಿಕೊಂಡು ಮತ್ತು ಪಲ್ಯನ ಮಾಡ್ಕೊಳ್ಳೋಣ ಅಂತೇಳಿ ಮತ್ತು ರೈಸು ಕೂಡ ಮಾಡ್ಕೊಳ್ಳೋಣ ಅಂತೇಳಿ ಡಿಸೈಡ್ ಮಾಡಿ ಮಾಡ್ತಾಯಿದ್ದೀನಿ. ಮುದ್ದೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಮುದ್ದು ಮುದ್ದೆ ಏನು ಬೇಡ, ರೈಸೇ ಮಾಡ್ಕೊಂಡು ಬೇಡ ಅಂತೇಳಿ ರೈಸಿಗೆ ಮಾಡ್ತಾಯಿದ್ದೀನಿ. ಈ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ, ರೈಸಿಗಾಗಿರ್ಬೋದು ಮುದ್ದೆಗಾಗಿರ್ಬೋದು ತುಂಬಾ ಚೆನ್ನಾಗಿರುತ್ತೆ. ಕೆಲವೊಬ್ಬರಿಗೆ ಸಾಂಬಾರು ಗೊತ್ತಿರ್ಬೋದು ಅನಿಸುತ್ತೆ, ಕೆಲವೊಬ್ಬರಿಗೆ ಗೊತ್ತಿಲ್ಲದವ್ರು ಕೂಡ ಇರ್ಬೋದು. ಹಳ್ಳಿ ಕಡೆಯವರಿಗೆಲ್ಲ ಆಲ್ಮೋಸ್ಟ್ ಆಗಿ ಗೊತ್ತಿರುತ್ತೆ. ತುಂಬಾ ಚೆನ್ನಾಗಿರುತ್ತೆ ಈ ಸಾಂಬಾರು. ಈ ಮಸಾಲೆ ಸಾಂಬಾರುಗಳೆಲ್ಲ ತಿಂದು ಬೋರ್ ಆಗಿದೆ ಅಂತ ಅಂದಾಗ ನಾವು ಈ ಸಾಂಬಾರನ್ನ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಫಸ್ಟ್ ಇದಕ್ಕೆ ನೀರನ್ನ ಬಿಸಿ ಮಾಡೋಕೆ ಇಟ್ಕೋಬೇಕು. ಆನಂತರ ನಾವು ಅಮ್ಮ ತೊಗೊಂಬಂದು ಕೊಟ್ಟಿದ್ರಲ್ವ ಕಾಳು, ಅದೇ ಕಾಳು ಇತ್ತು, ಹಾಗಾಗಿ ಅದನ್ನೇ ನೀಟಾಗಿ ವಾಶ್ ಮಾಡಿಕೊಂಡು ಇನ್ನೊಂದು ಸತಿ ಸೇರಿಸ್ಕೊತಾ ಇದ್ದೀನಿ. ನನಗೆ ಸಣ್ಣ ಸಣ್ಣ ಕಾಳುಗಳೆಲ್ಲ ಏನು ತೆಗಿತಾ ಇದ್ದೀನಿ, ಈ ಕಾಳುಗಳೆಲ್ಲ ಸಾಂಬಾರಲ್ಲಿ ಹಾಕಿದ್ರೆ ಅಷ್ಟೊಂದಾಗಿ ಟೇಸ್ಟ್ ಬರಲ್ಲ. ಇದು ತುಂಬ ಚಿಕ್ಕ ಕಾಳು, ಅಂದರೆ ಈಗಿನ ಕಾಳು ಹಾಕ್ತಿರುತ್ತೆ ನೋಡಿ, ಅಂಥದ್ದೆಲ್ಲ ಬಂದಿರುತ್ತಲ್ವ, ಅದನ್ನೆಲ್ಲ ಆರಿಸ್ಬಿಟ್ಟು ಈ ರೀತಿ ಎತ್ತಿಟ್ಕೊಂಡು ಚೆನ್ನಾಗಿ ವಾಶ್ ಮಾಡಿಕೊಂಡು ಆನಂತರ ಕುದೀತಿರುವಂಥ ನೀರಿಗೆ ಈ ಕಾಳನ್ನ ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ಸ್ವಲ್ಪ ಚೆನ್ನಾಗಿ ವಾಶ್ ವಾಶ್ ಮಾಡ್ಕೋಬೇಕು. ಈ ಸೊಗಡಿನ ಸ್ಮೆಲ್ಲೆಲ್ಲ ಇರುತ್ತೆ, ಅಷ್ಟೊಂದಾಗಿ ನನಗೆ ಇಷ್ಟ ಆಗಲ್ಲ. ಹಾಗಾಗಿ ಒಂದೆರಡು ಮೂರು ಸಲ ಚೆನ್ನಾಗಿ ವಾಶ್ ಮಾಡಿಕೊಂಡು ಆನಂತರ ನಾವು ಈ ನೀರನ್ನ ಬಿಸಿ ಮಾಡೋಕೆ ಇಟ್ಟಿದ್ವಿ ನೋಡಿ, ಅದರೊಳಗಡೆ ಈ ಕಾಳನ್ನ ಸೇರಿಸ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು. ಈ ಸಾಂಬಾರಂತೂ ತುಂಬಾ ಚೆನ್ನಾಗಿರುತ್ತೆ. ನಾನು ಸುಮಾರು ದಿನಗಳೇ ಆಗೋಗ್ಬಿಟ್ಟಿತ್ತು ಈ ಸಾಂಬಾರು ಮಾಡೇ ಇರಲಿಲ್ಲ. ಇವಾಗ ಹೇಗಿದ್ದರೂ ಹಸಿ ಕಾಳು ಚೆನ್ನಾಗಿ ಸಿಗ್ತಿದೆ ಅಲ್ವಾ, ಹಾಗಾಗಿ ಸೀಸನ್ ಇದ್ದಾಗ ಈ ಥರ ಕಾಳುಗಳಲ್ಲಿ ಏನು ನಮ್ಗೆ ಏನೇನು ಇಷ್ಟ ಆಗುತ್ತೆ ಅಂಥದ್ದೆಲ್ಲ ಮಾಡ್ಕೊಂಡು ತಿನ್ನಬೇಕಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಮನೇಲಿ ಸಾಲ್ಟ್ ಕೂಡ ಖಾಲಿಯಾಗಿತ್ತು, ಹಾಗಾಗಿ ಬರಬೇಕಾದ್ರೇ ಸಾಲ್ಟನ್ನ ತೊಗೊಂಡು ಬಂದಿದ್ದೆ. ನಾನು ಬಳಸುವಂಥದ್ದು ಪಿಂಕ್ ಸಾಲ್ಟ್ ಅಂತೇಳಿ ಕರೀತಾರಲ್ವ, ಆ ಸಾಲ್ಟನ್ನ ಬಳಸ್ತೀನಿ. ನಾರ್ಮಲಾಗಿ ವೈಟ್ ಸಾಲ್ಟನ್ನ ನಾನು ಈ ತರಕಾರಿಗಳೆಲ್ಲ ಕ್ಲೀನ್ ಮಾಡೋದಕ್ಕೆ ಅಂಥದ್ದಕ್ಕೆ ಮಾತ್ರ ಬಳಸ್ತೀನಿ. ಊಟಕ್ಕೆ ಮತ್ತು ಅಡುಗೆಗಂತ ಬಂದರೆ ಈ ಪಿಂಕ್ ಸಾಲ್ಟನ್ನ ನಾನು ಯಾವಾಗಲೂ ಕೂಡ ಬಳಸೋದು. ಸುಮಾರು ವರ್ಷಗಳಿಂದನೂ ಕೂಡ ನಾನು ಇದೇ ಸಾಲ್ಟನ್ನ ಬಳಸ್ತೀನಿ. ನಾನು ಒಂದು ಕೆ ಜಿಯಷ್ಟು ತೊಗೊಬರ್ತೀನಿ. ಈ ಡಬ್ಬಿಗೆ ಒಂದು ಕೆ ಜಿ ತೊಗೊಂಡು ಬಂದರೆ ಆ ಮುಕ್ಕಾಲು ಭಾಗದಷ್ಟು ಇಡ್ಸುತ್ತೆ, ಹಾಗಾಗಿ ಒಂದು ಕೆ ಜಿಯಷ್ಟೇ ತೊಗೊಂಡು ಬರೋದು. ತುಂಬ ಆರೋಗ್ಯಕ್ಕೆ ಒಳ್ಳೇದಂತ ಹೇಳ್ತಾರೆ ಪಿಂಕ್ ಸಾಲ್ಟು, ಹಾಗಾಗಿ ನಾನು ಆವಾಗಿಂದನೂ ಕೂಡ ಪಿಂಕ್ ಸಾಲ್ಟೇ ಬಳಸೋದು. ಮತ್ತು ಕೆಲವೊಬ್ಬರು ಹೇಳ್ತಾರೆ ನೈಟ್ ಟೈಮು ಉಪ್ಪನ್ನ ತೊಗೊಂಡು ಬರಬಾರ್ದು ಅಂತ. ನಾನು ಸುಮಾರು ಜನ ನನಗೆ ಹೇಳಿದರು ನೈಟ್ ಟೈಮು ಉಪ್ಪನ್ನ ಮನೆಗೆ ದುಡ್ಡು ಕೊಟ್ಟು ತರಬಾರ್ದು ಅಂತ. ಅದು ಯಾಕೆ ತರಬಾರ್ದು, ನಿಜನ ಸುಳ್ಳ ಅಂತೇಳಿ ನನಗೆ ಕಾಮೆಂಟ್ ಮಾಡಿ. ನನಗಂತೂ ಖಂಡಿತವಾಗ್ಲೂ ಗೊತ್ತಿಲ್ಲ. ಹಾಗಾಗಿ ನನ್ನ ಬ್ಲಾಗ್ ನೋಡೋರ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ನೈಟ್ ಟೈಮು ಉಪ್ಪು ಮನೆಗೆ ತರಬಾರ್ದು ಅಂತೇಳಿ ಕಮೆಂಟ್ ಮಾಡಿ.
ಇವತ್ತು ಮನೇಲಿ ಮೆಣಸಿನ್ಕಾಯಿ ಎಲ್ಲ ಖಾಲಿಯಾಗಿ ಹೋಗ್ಬಿಟ್ಟಿತ್ತು, ತೊಗೊಂಡು ಬರಬೇಕು. ಮಾರ್ಕೆಟಿಗೆ ಹೋಗೇ ಇಲ್ಲ. ನಾಳೆ ನಾಡ್ದಂಗೆ ಹೋಗಿ ಎಲ್ಲ ಕೂಡ ತೊಗೊಂಡು ಬರೋಣ ಅಂತೇಳಿ ಇರೋದೇನಿದೆ ಅದನ್ನೆಲ್ಲ ಖಾಲಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ನಮ್ಮನೇಲಿ ಖಾರ ಸ್ವಲ್ಪ ಕಡಿಮೆ ತಿಂತೀವಿ, ಹಾಗಾಗಿ ನಾನಿಲ್ಲಿ ನಾಲ್ಕೇ ಮೆಣಸಿನ್ಕಾಯಿನ ಸೇರಿಸ್ತಾ ಇದ್ದೀನಿ. ಖಾರ ಜಾಸ್ತಿ ತಿಂತೀವಿ ಅಂದರೆ ಈ ಸಾಂಬಾರಿಗೆ ಸ್ವಲ್ಪ ಖಾರ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಖಾರ ಜಾಸ್ತಿನೇ ತಿಂತೀನಿ, ಬಟ್ ನನ್ನ ಹಸ್ಬೆಂಡಿಗೆ ಖಾರ ಅಂತಂದರೆ ಅಷ್ಟೊಂದಾಗಿ ಅವ್ರು ಇಷ್ಟಪಟ್ಟು ತಿನ್ನೋದೇ ಇಲ್ಲ. ಹಾಗಾಗಿ ಅವರಿಗೋಸ್ಕರ ಅಂತ ನಾನು ನಮ್ಮ ಮನೇಲಿ ತುಂಬ ಖಾರ ಕಡಿಮೆ ಮಾಡ್ತೀನಿ. ನನ್ನ ಹಸ್ಬೆಂಡ್ ಹೇಗೆ ಅಂದರೆ ನಾರ್ತ್ ಕರ್ನಾಟಕ ಸೈಡು, ಅಂದರೆ ಈ ಬಿಜಾಪುರ ಸೈಡವರು. ಬಟ್ ಅವರಿಗೆ ಖಾರ ಅಂತಂದರೆ ಅಷ್ಟೊಂದಾಗಿ ಇಷ್ಟನೇ ಆಗಲ್ಲ. ಬಟ್ ಆ ಸೈಡ್ ಜನ ಎಲ್ಲ ಖಾರ ಅಂತಂದರೆ ಜಾಸ್ತಿನೇ ತಿಂತಾರೆ. ನಮ್ಮ ಅತ್ತೆ ಮನೇಲೂ ಕೂಡ ಖಾರ ಎಲ್ಲ ಜಾಸ್ತಿನೇ ಮಾಡ್ತಾರೆ. ಬಟ್ ನನ್ನ ಹಸ್ಬೆಂಡ್ ಮಾತ್ರ ಖಾರ ತಿನ್ನಲ್ಲ, ಅದು ಯಾಕೆ ಅಂತ ಗೊತ್ತಿಲ್ಲ. ಬಟ್ ನಾನು ಈ ಕಡೆ ಚಿಕ್ಕಮಗಳೂರು ಹಾಸನ ಸೈಡವರು, ಬಟ್ ನನಗೆ ಖಾರ ಅಂತಂದರೆ ತುಂಬ ಇಷ್ಟ ಆಗುತ್ತೆ. ನಮ್ಮ ಕಡೆ ಖಾರ ಕಡಿಮೆ, ಆದರೆ ನಾನೇ ಖಾರ ಜಾಸ್ತಿ ತಿಂತೀನಿ. ನನ್ನ ಹಸ್ಬೆಂಡ್ ಅವ್ರ ಕಡೆ ಖಾರ ಜಾಸ್ತಿ, ಬಟ್ ಅವರೇ ಖಾರ ಕಡಿಮೆ ತಿಂತಾರೆ. ನಮ್ಮಿಬ್ಬರಿಗೂ ಅಪೋಸಿಟ್ ಥರ ಇದೆ. ಈ ಕಡೆ ಸಾಂಬಾರಿಗೆಲ್ಲ ರೆಡಿ ಮಾಡೋಕ್ಕೆ ಇಟ್ಕೊಂಡು ರೈಸು ಕೂಡ ಮಾಡ್ಕೊಂಡು ಬರೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಸಾಂಬಾರು ರೆಡಿ ಆಗ್ತಿದ್ರೆ ಈ ಕಡೆ ರೈಸು ಆಗಿಬಿಟ್ರೆ ಬೇಗನೆ ಅಡುಗೆನೇ ಆಗೋಗ್ಬಿಡತ್ತೆ. ಹಾಗಾಗಿ ನಾವು ಬಳಸೋದು ಕೆಂಪಕ್ಕಿನೇ. ಕೆ ಸಣ್ಣ ಅಕ್ಕಿನೂ ಕೂಡ ತೊಗೊಂಡು ಬರ್ತೀನಿ ನನ್ನ ಮನೆಗೆ. ಅದನ್ನು ಕೆಲವೊಂದು ಸತಿ ಟಿಫನ್ಗಳೆಲ್ಲ ಮಾಡ್ತೀವಲ್ವ, ಅಂಥದಕ್ಕೆ ಮಾತ್ರ ಬಳಸ್ತೀನಿ. ಈ ರೈಸ್ಗೆ ಇದಕ್ಕೆಲ್ಲ ಜಾಸ್ತಿ ಬಳಸೋದೇ ನಾನು ಕೆಂಪಕ್ಕಿ. ನನಗೆ ಹೇಗೆ ಅಂತ ಅಂದರೆ ಈ ನಾರ್ಮಲಾಗಿ ಸಣ್ಣ ಅಕ್ಕಿ ಇರುತ್ತಲ್ವ, ಆ ಅಕ್ಕಿಗಿಂತನೂ ಈ ಬ್ರೌನ್ ರೈಸೇ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಇದೇ ಅಕ್ಕಿನ ಮಾಡೋದು, ಅಂದರೆ ಇದೇ ಅಕ್ಕಿಯಿಂದನೇ ಅಡುಗೆನ ಜಾಸ್ತಿ ಮಾಡೋದು. ಈಗ ಮದುವೆ ಆದಮೇಲೆ ನನ್ನ ಹಸ್ಬೆಂಡ್ಗೂ ಕೂಡ ಇದೇ ಅಕ್ಕಿನೇ ಇಷ್ಟ ಆಗುತ್ತೆ. ನಾನು ನಾರ್ಮಲಾಗಿ ಸಣ್ಣ ಅಕ್ಕಿಲಿ ಏನಾದರೂ ಅಡುಗೆ ಮಾಡಿದರೆ ಅವ್ರು ಈ ರೈಸೇ ಮಾಡು ಅಂತ ಹೇಳ್ತಾರೆ, ಅವ್ರಿಗೂ ಕೂಡ ಈ ರೈಸ್ ಇಷ್ಟ ಆಗುತ್ತೆ. ಹಂಗಾಗಿ ಇಬ್ರಿಗೂ ಇಷ್ಟ ಆಗುತ್ತೆ ಅಂತೇಳಿ ಜಾಸ್ತಿ ಇದೇ ಅಕ್ಕಿನೇ ಮನೆಗೆ ತೊಗೊಂಡು ಬರೋದು. ಆ ಅಕ್ಕಿನ ಏನಾದರೂ ರಿಲೇಟಿವ್ ಬಂದಾಗ ಅಥವಾ ಟಿಫನ್ ಏನಾದರೂ ಮಾಡಬೇಕು ಅಂದರೆ ಮಾತ್ರ ಮಾಡೋದು. ಕೆಲವೊಬ್ಬರಿಗೆ ರಿಲೇಟಿವ್ಸ್ಗಳಿಗೆ ಈ ಅಕ್ಕಿ ಇಷ್ಟ ಆಗಲ್ಲ ಅಂತ ಆ ರೀತಿಯಾಗಿ ಆ ರೈಸ್ನ ಮಾಡ್ತೀನಿ. ಯಾಕಂದರೆ ಈ ರೈಸು ಸ್ವಲ್ಪ ಮೆತ್ತಗಾಗತ್ತೆ. ಕೆಲವೊಬ್ಬರಿಗೆ ಮೆತ್ತಗಿದ್ರೆ ರೈಸ್ಗಳು ಅಷ್ಟೊಂದಾಗಿ ಇಷ್ಟಪಡಲ್ಲ ರೈಸ್ನ. ಹಾಗಾಗಿ ಯಾರು ರಿಲೇಟಿವ್ ಬರ್ತಾರೆ ಅಂತ ಅಂದರೆ ಅಥವಾ ಕೆಲವೊಂದು ಸತಿ ಏನಾದ್ರು ಟಿಫನ್ ಮಾಡಬೇಕು ಅಂದರೆ ಈ ರೈಸು ತುಂಬ ಮೆತ್ತಗಾಗತ್ತಲ್ವ, ಹಂಗಾಗಿ ಅವಾಗ ಮಾತ್ರ ಆ ರೈಸ್ನ ಬಳಸ್ಕೋತೀವಿ. ನಾವಿಬ್ಬರೇ ಇದ್ದಾಗ ಆಲ್ಮೋಸ್ಟಾಗಿ ನಾನು ಕೆಲವೊಂದು ಸತಿ ತಿಂಡಿಗಳು ಕೂಡ ಇದರಿಂದನೇ ಮಾಡಿಬಿಡ್ತೀನಿ. ಮೆತ್ತಗಿದ್ರು ನಮ್ಮಿಬ್ಬರಿಗೂ ಅಡ್ಜಸ್ಟ್ ಆಗತ್ತೆ ಅಂತೇಳಿ ಈ ಥರ ಯಾರಾದ್ರು ಸಂಬಂಧಿಕರುಗಳು ಬಂದಾಗ, ರಿಲೇಟಿವ್ ಬಂದಾಗ ಮಾತ್ರ ನಾನು ಈ ಸಣ್ಣ ಅಕ್ಕಿನ ಬಳಸ್ತೀನಿ. ಈ ಅಕ್ಕಿನ ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು ಗೊತ್ತಾ, ತುಂಬಾ ಕ್ಲೀನ್ ಮಾಡ್ಕೋಬೇಕು. ಯಾಕಂದರೆ ಇದನ್ನು ಪಾಲಿಶ್ ಎಲ್ಲ ಮಾಡಿರಲ್ಲ ಅವರು, ಅನ್ಪಾಲಿಶ್ ಆಗಿ ಇರುತ್ತೆ. ಹಾಗಾಗಿ ಸ್ವಲ್ಪ ಇದು ಈ ಅಂದರೆ ಅಕ್ಕಿಲಿ ಈ ಭತ್ತದೆಲ್ಲ ಅಂಶದೆಲ್ಲ ಇರುತ್ತೆ ನೋಡಿ, ಈ ಥರ ವೈಟ್ ವೈಟು ಇದೆಲ್ಲ ಕ್ಲೀನಾಗಿ ಹೋಗಬೇಕು ಅಂದರೆ ಒಂದು ಎರಡು ಮೂರು ಸಲ ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಆವಾಗ ಇದನ್ನು ನೀಟಾಗಿ ಕ್ಲೀನ್ ಆಗುತ್ತೆ.
ಆ ಥರ ರುಚಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಯಾರಾದರೂ ಇದನ್ನು ಬಳಸ್ತಾ ಇಲ್ಲ ಅಂತಂದರೆ ಕೆಂಪು ಬ್ರೌನ್ ರೈಸ್ನ ಒಂದು ಸಲ ಬಳಸಿ ನೋಡಿ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು, ರುಚಿ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಹಾಗಾಗಿ ಇದಕ್ಕೆ ನನಗೆ ಒಂದು ಗ್ಲಾಸ್ ತೊಗೊಂಡಿದ್ದೀನಿ ನಾನಿಲ್ಲಿ. ನಮ್ಮಿಬ್ಬರಿಗೆ ಒಂದು ಗ್ಲಾಸ್ ಆದರೆ ಸಾಕಾಗತ್ತೆ. ಇನ್ನೂ ಕೂಡ ಸ್ವಲ್ಪ ಮಿಕ್ಕತ್ತೆ. ನಾನೇನು ಬೆಳಗ್ಗೆ ಟೈಮ್ ಅದನ್ನು ವೇಸ್ಟ್ ಮಾಡಲ್ಲ. ಮಿಕ್ಕಿದ್ರೆ ನಾನೇ ಮೊಸರೇನಾದರೂ ಹಾಕ್ಕೊಂಡು ತಿಂತೀನಿ. ನಾನು ಊಟ ಯಾವುದು ಕೂಡ ವೇಸ್ಟ್ ಮಾಡಲ್ಲ. ಮಿಕ್ಕಿದ್ರೆ ನಾನೇ ತಿಂತೀನಿ, ನನ್ನ ಹಸ್ಬೆಂಡ್ ಏನು ತಿನ್ನಲ್ಲ, ನಾನೇ ತಿಂತೀನಿ. ನನಗೆ ಈ ಕಣ್ಣಲ್ಲಿ ನೀರು ಹಾಕ್ತಿರಲ್ವ, ಹಾಗೆ ಆ ಥರ ಎಲ್ಲ ನನಗೆ ನಿಜವಾಗ್ಲೂ ಗೊತ್ತಾಗಲ್ಲ. ನಾನು ಹೇಗಂತಂದರೆ ಒಂದು ಗ್ಲಾಸ್ ಅಕ್ಕಿನ ತೊಗೊಂಡಿದ್ದೀನಿ ಅಂದರೆ ಅದಕ್ಕೆ ಎರಡು ಗ್ಲಾಸಷ್ಟು ನೀರನ್ನ ಹಾಕಿಬಿಟ್ಟು ಆ ಥರ ಹಾಕ್ತೀನಿ. ಈ ಕಣ್ಣಲ್ಲಿ ಅಷ್ಟೊಂದಾಗಿ ಅಡುಗೆ ಮಾಡೋದಕ್ಕೆಲ್ಲ ನನಗೆ ಗೊತ್ತಾಗಲ್ಲ. ಹಂಗಾಗಿ ನಾನು ಮೆಜರ್ಮೆಂಟ್ ಪ್ರಕಾರನೇ ಏನೇ ಅಂದ್ರೂ ನೀರು ಹಾಕೋದಾಗಲಿ ಯಾವ್ದಾದ್ರು ಕುಕ್ ಮಾಡೋದಾಗಲಿ ಮೆಜರ್ಮೆಂಟಲ್ಲೇ ಇಟ್ಕೊಂಡೇ ಮಾಡ್ತೀನಿ. ಇವಾಗ ಇದನ್ನು ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ಕೊಂಡು ವಿಷಲ್ ಹಾಕ್ಸೋಕೆ ಇಟ್ಬಿಟ್ರೆ ರೈಸು ಕೂಡ ಈ ಕಡೆ ರೆಡಿ ಆಗಿಬಿಡತ್ತೆ. ನೀವು ನೋಡ್ತಿರ್ಬೋದು ಕಾಳು ಕೂಡ ಚೆನ್ನಾಗಿ ಕುಕ್ಕಾಗಿದೆ. ಇಷ್ಟು ಕುಕ್ಕಾದರೆ ಸಾಕಾಗತ್ತೆ. ಅದು ತುಂಬಾ ಚೆನ್ನಾಗಿ ಕುಕ್ಕಾಗಿದೆ. ಇವಾಗ ಇದನ್ನು ಸೈಡಿಗೆ ಇಟ್ಕೊಂಡ್ಬಿಟ್ಟು ರೈಸ್ ಮಾಡೋಕೆ ಇಟ್ಬಿಟ್ರೆ ಇದು ಒಂದು ಕೆಲಸ ಕಂಪ್ಲೀಟ್ ಆಗುತ್ತೆ. ಈ ಸಪ್ಪೆಸ್ರು ಸಾರು ತುಂಬಾ ಚೆನ್ನಾಗಿರುತ್ತೆ. ಯಾರಾದರೂ ಟ್ರೈ ಮಾಡಿಲ್ಲ ಅಂತಂದರೆ ಒಂದು ಸತಿ ಟ್ರೈ ಮಾಡಿ, ನಿಜವಾಗ್ಲೂ ನಿಮಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಖಾರ ಖಾರವಾಗಿ ಹುಳಿ ಹುಳಿಯಾಗಿ ಇರುತ್ತೆ, ಏನೋ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಯಾವುದು ಕೂಡ ಇಲ್ಲಿ ಮಸಾಲೆ ಬಳಸಿರಲ್ವಲ್ಲ, ಹಾಗಾಗಿ ತುಂಬಾ ಚೆನ್ನಾಗಿರುತ್ತೆ. ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ನನಗೆ ಸ್ವಲ್ಪ ಈ ಕೆಮ್ಮು ಶೀತ ಜಾಸ್ತಿ ಆಗಿದೆ. ಈ bengaluru ಲ್ಲಿ ಚಳಿ ಜಾಸ್ತಿ ಇರೋದ್ರಿಂದ ನನ್ನ ವಾಯ್ಸ್ ಏನಾದರೂ ನಿಮಗೆ ಅಷ್ಟೊಂದಾಗಿ ಕ್ಲಿಯರಾಗಿ ಬರ್ತಿಲ್ಲ ಅಥವಾ ಇಷ್ಟ ಆಗ್ತಿಲ್ಲ ಅಂದರೆ ಪ್ಲೀಸ್ ಸ್ವಲ್ಪ ಆದರೂ ಅಡ್ಜಸ್ಟ್ ಮಾಡ್ಕೊಳ್ಳಿ. ಬರಬೇಕಾದ್ರೆ ತೆಂಗಿನಕಾಯಿ ಎಲ್ಲ ತೊಗೊಂಡು ಬಂದಿದ್ದೆ, ಹಾಗಾಗಿ ತೆಂಗಿನಕಾಯಿ ಕೂಡ ಖಾಲಿಯಾಗಿತ್ತಲ್ವ, ಅದನ್ನು ಕೂಡ ಇಲ್ಲಿ ಕ್ಲೀನ್ ಮಾಡಿಕೊಂಡು ತುರ್ಕೊಳ್ಳೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಈ ತೆಂಗಿನಕಾಯಿ ನೋಡಿ, ನೋಡೋಕ್ಕೆ ಎಷ್ಟು ಸಣ್ಣದಾಗಿದೆ. ಇದೇ ತೆಂಗಿನಕಾಯಿಗೆ ಮೂವತ್ತೈದು ರೂಪಾಯಿ ತೊಗೊಂಡಿದ್ದಾರೆ ನಮ್ಮ ಮನೆ ಹತ್ರ, ಅಂದರೆ ನಾವಿರುವಂಥ ಅಪಾರ್ಟ್ಮೆಂಟ್ ಹತ್ರನೇ. ಅಲ್ಲಿ ಸ್ವಲ್ಪ ಕಾಸ್ಟ್ಲಿನೇ ಇರುತ್ತೆ ಅಂತಲೇ ಹೇಳ್ಬೋದು. ಇದು ಆಚೆಲ್ಲ ಹೋದರೆ ಒಂದು ಇಪ್ಪತ್ತೈದು ರೂಪಾಯಿಂದ ಮೂವತ್ತು ರೂಪಾಯಿವರೆಗೂ ಇರ್ಬೋದು ಈ ತೆಂಗಿನಕಾಯಿ. ಬಟ್ ನಮ್ಮನೆ ಹತ್ರ ಹೇಗೆ ಅಂತಂದರೆ ಸ್ವಲ್ಪ ಕಾಸ್ಟ್ಲಿ ಹೇಳ್ತಾರೆ. ಏಕೆಂದರೆ ಎಲ್ಲ ಅಪಾರ್ಟ್ಮೆಂಟಲ್ಲಿರೋ ಜನಗಳೆಲ್ಲ ಹೋಗಿ ಅಲ್ಲೇ ತೊಗೊಳೋದ್ರಿಂದ ಅವ್ರು ಸ್ವಲ್ಪ ಡಿಮ್ಯಾಂಡ್ ಮಾಡ್ತಾರೆ. ಬೇರೆ ಅಪ್ ಬೇರೆ ಶಾಪ್ಗಳಿಗೆ ಹೋಗೋದು ತುಂಬ ಕಡಿಮೆ, ಏಕೆಂದರೆ ಒಳಗಡೆನೇ ಇರುತ್ತೆ, ಹತ್ರನೂ ಆಗುತ್ತೆ ಅಂತೇಳಿ ಎಲ್ಲರೂ ಅಲ್ಲೇ ತೊಗೊಳೋದ್ರಿಂದ ಅವರು ಸ್ವಲ್ಪ ಜಾಸ್ತಿ ಮಾಡ್ತಾರೆ ರೇಟು. ಈ ತೆಂಗಿನಕಾಯಿಗೆ ಮೂವತ್ತು ರೂಪಾಯಿ ಅಂದರೆ ಆಚೆ ಕೂಡ ಇನ್ನೂ ಐದು ರೂಪಾಯಿ ಕಡಿಮೆ ಇರ್ಬೋದು, ಬಟ್ ಇವ್ರ ಹತ್ರ ಒಂದು ಐದು ರೂಪಾಯಿ ಜಾಸ್ತಿ ಇರುತ್ತೆ. ಈ ಸಾಂಬಾರಿಗೆ ತೆಂಗಿನಕಾಯಿ ಎಲ್ಲ ಏನು ಬಳಸೋದಿಲ್ಲ, ಪಲ್ಯ ಮಾಡ್ಕೊಳಕ್ಕೋಸ್ಕರ ತೆಂಗಿನಕಾಯಿ ಬಳಸ್ತಾ ಇದ್ದೀನಿ ಅಷ್ಟೇ. ಪಲ್ಯನೂ ಕೂಡ ಮಾಡ್ಕೋಬೇಕಂತೇನಿಲ್ಲ, ಬಟ್ ಅವರೆಕಾಳಲ್ವ, ಪಲ್ಯ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಹಂಗಾಗಿ ಪಲ್ಯ ಕೂಡ ಮಾಡ್ಕೊಳ್ಳೋಣ ಅಂತೇಳಿ ಆ ತೆಂಗಿನಕಾಯಿನ ಬಳಸ್ತಾ ಇದ್ದೀನಿ. ಅಯ್ಯೋ, ನೀರೆಲ್ಲ ಚೆಲ್ಲೇ ಹೋಯ್ತು. ನೀರನ್ನ ಇಷ್ಟಪಟ್ಟು ಕುಡಿಯೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ನೀರೆಲ್ಲ ಚೆಲ್ಲೇ ಹೋಯ್ತು, ಏನೂ ಮಾಡೋಕ್ಕಾಗಲ್ಲ. ಬಟ್ ಕಾಯಿ ಮಾತ್ರ ತುಂಬ ಚೆನ್ನಾಗಿ ಬಲ್ತಿತ್ತು, ತುಂಬ ಕೂಡ ಚೆನ್ನಾಗಿತ್ತು.
ಇವಾಗಿಗೆ ಎಷ್ಟು ಬೇಕಷ್ಟು ಮಾತ್ರ ತೆಂಗಿನಕಾಯಿನ ತುರ್ಕೋತೀನಿ. ಆಮೇಲೆ ಅಡುಗೆಲ್ಲ ಮುಗಿಸ್ಕೊಂಡು ಈ ಫುಲ್ಲು ತೆಂಗಿನಕಾಯಿ ಎಲ್ಲ ತುರಿದ್ಬಿಟ್ಟು ಫ್ರೀಝರಲ್ಲಿ ಇಟ್ಕೊಂಡು ಬಿಡ್ತೀನಿ. ಆವಾಗ ನನಗೆ ತುಂಬಾ ಈಸಿ ಆಗುತ್ತೆ. ಅಂದರೆ ಬೆಳಗ್ಗೆ ಟೈಮ್ ಏನಾದರೂ ಅಡುಗೆ ಮಾಡ್ಕೋಬೇಕಾದ್ರೆ, ಬೆಳಗ್ಗೆ ಟಿಫನ್ಗೆಲ್ಲ ಮಾಡ್ಕೋಬೇಕು ಅಂತ ಅಂದಾಗ ತುಂಬ ಟೈಮ್ ಸೇವ್ ಆಗುತ್ತೆ ಅಂತೇಳಿ. ಯಾಕಂದರೆ ಈ ಥರ ಗಡಿಬಿಡಿಲಿದ್ದಾಗ ಬೆಳಗ್ಗೆ ಟೈಮು ಇದೆಲ್ಲ ತುರ್ಕೊಂಡು ಇರ್ತೀವಿ ಅಂದರೆ ಖಂಡಿತವಾಗ್ಲೂ ಆಗೋದೇ ಇಲ್ಲ. ಅದರಲ್ಲೂ ಈ ಕೆಲ್ಸಕ್ಕೆ ಹೋಗುವಂಥ ನನ್ನಂಥ ಮಹಿಳೆಯರಿಗಂತೂ ತುಂಬಾ ಕಷ್ಟ ಅಂತಲೇ ಹೇಳ್ಬೋದು. ಹಂಗಾಗಿ ನನ್ನ ಹಸ್ಬೆಂಡ್ ಬಂದಮೇಲೆ ಅವರೇ ತುರ್ಕೊಡ್ತಾರೆ. ಆಲ್ಮೋಸ್ಟಾಗಿ ನನಗೆ ತೆಂಗಿನಕಾಯಿ ತುರಿದು ಕೊಡೋದು ಅಂದರೆ ನನ್ನ ಹಸ್ಬೆಂಡೇನೆ. ನನಗಿದು ಅಷ್ಟೊಂದಾಗಿ ತುರ್ಕೊಳಕ್ಕೆ ಬರಲ್ಲ, ಸ್ವಲ್ಪ ಕಷ್ಟ ಅಂತ ಅನಿಸ್ತಿರುತ್ತೆ. ಅವರು ಹಾಗಲ್ಲ, ಬೇಗನೆ ತುರಿದು ಬಿಡ್ತಾರೆ, ಅವ್ರಿಗೆ ಅದೇನೋ ಗೊತ್ತಿಲ್ಲ. ಹಾಗಾಗಿ ಈ ತೆಂಗಿನಕಾಯಿ ಎಲ್ಲ ಜಾಸ್ತಿ ತುರಿದು ಕೊಡೋದೇ ನನ್ನ ಹಸ್ಬೆಂಡು. ಈಗ ಅವ್ರು ಬಂದಮೇಲೆ ಅವ್ರು ಬೇ ಫ್ರೀ ಇದ್ದರೆ ಅವ್ರು ತುರಿದು ಕೊಡ್ತಾರೆ, ಇಲ್ಲ ಅಂತಂದರೆ ನಾನೇ ತುರಿದಿಟ್ಕೊತೀನಿ. ಯಾವಾಗಲೂ ಕೂಡ ಅಷ್ಟೇ, ನಾನು ತೆಂಗಿನಕಾಯಿ ತೊಗೊಂಡು ಬಂದರೆ ಆ ತುರಿದ್ಬಿಟ್ಟು ಫ್ರೀಜರಲ್ಲಿ ಇಟ್ಕೊಂಡು ಬಿಡ್ತೀನಿ. ನನಗೊಂದು ಆರಾಮಾಗಿ ಒಂದು ವಾರವರೆಗೂ ಟೆನ್ಷನ್ ಇಲ್ದಂಗೆ ಅಡುಗೆನ ಮಾಡ್ಕೋಬೋದು. ಯಾವುದೇ ತೆಂಗಿನಕಾಯಿ ಆಗಿರ್ಬೋದು, ತರಕಾರಿಗಳಾಗಿರ್ಬೋದು, ತೊಗೊಂಡು ಬಂದ ತಕ್ಷಣ ನಾನು ಕ್ಲೀನ್ ಮಾಡಿ ಆ ಪ್ಲೇಸಿಗೆ ಎತ್ತಿಟ್ಕೊಂಡು ಬಿಡ್ತೀನಿ. ಇಲ್ಲ ಅಂತಂದರೆ ತುಂಬಾ ಕಷ್ಟ ಅನಿಸುತ್ತೆ. ಬೆಳಗ್ಗೆ ಟೈಮ್ ಅಡುಗೆ ಮಾಡಬೇಕಾದ್ರೆ ಅಥವಾ ಆಫೀಸಿಂದ ಲೇಟಾಗಿ ಬಂದಾಗಲೂ ಕೂಡ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಯಾವುದೇ ಆದರೂ ಕೂಡ ಅವಾಗಿಂದ ಆವಾಗಲೇ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ರೆ ನಮಗೂ ಕೂಡ ಆರಾಮ್ ಅಂತ ಅನಿಸುತ್ತೆ. ಈ ಕೊತ್ತಂಬರಿ ಸೊಪ್ಪು ತೊಗೊಂಡು ಬಂದು ಸುಮಾರು ಒಂದು ಹದಿನೈದು ಸಲ ಹಾಕ್ತಾ ಬಂತು. ಆಲ್ರೆಡಿ ಇದೆಲ್ಲ ಹಣ್ಣಾಗ್ತಾಯಿದೆ, ಇದನ್ನು ಬೇಗ ಖಾಲಿ ಮಾಡಬೇಕು. ಲಾಸ್ಟ್ ಟೈಮು ಅವ್ರು ಚೇಂಜ್ ಇಲ್ಲ ಅಂತೇಳಿ ದೊಡ್ಡ ಕಟ್ಟು ಕಟ್ಟು ಕೊಟ್ಬಿಟ್ಟಿದ್ರು, ಹಾಗಾಗಿ ಜಾಸ್ತಿ ಇತ್ತು. ಹಾಗಾಗಿ ಈ ಸತಿ ಹದಿನೈದು ದಿನ ಆದ್ರೂ ಈ ಕೊತ್ತಂಬರಿ ಸೊಪ್ಪಿದೆ. ಇಲ್ಲ ಅಂತಂದರೆ ನಾನು ಒಂದು ವಾರಕ್ಕೆ ಆಗೋಷ್ಟು ಅಷ್ಟೇ ತೊಗೊಂಡು ಬರ್ತೀನಿ. ಹಂಗಾಗಿ ಇದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಯೂಸ್ ಮಾಡ್ತೀನಿ. ಬಟ್ ಹಾಳಾಗಿಲ್ಲ, ಹಣ್ಣಾಗಿದೆ. ಅಂದರೆ ಎಲೆಗಳು ಸ್ವಲ್ಪ ಯೆಲ್ಲೋ ಕಲರ್ ಆಗ್ತಿದೆ, ಅಂಥದ್ದೆಲ್ಲ ನಾನು ಇಲ್ಲಿ ಬಳಸೋಕೆ ಹೋಗಲ್ಲ. ನೋಡಿಕೊಂಡು ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಯಾವುದು ಚೆನ್ನಾಗಿದೆ ಅದನ್ನು ಮಾತ್ರ ಇಲ್ಲಿ ಬಳಸ್ತಾ ಇದ್ದೀನಿ. ಈ ಅವರೆಕಾಳು ಬೇಯಿಸಿರೋದು ಹಾಗೆ ತಿಂದರೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೇನು ಪಲ್ಯ ಮಾಡ್ಕೋಬೇಕು ಅಂತೇನಿಲ್ಲ. ಈ ಸಾಂಬಾರು ನಿಮಗೆ ಒಂದು ಹತ್ತು ಹದಿನೈದು ನಿಮಿಷಕ್ಕೆಲ್ಲ ನೀವು ಆರಾಮಾಗಿ ಮಾಡ್ಕೊಂಡ್ಬಿಡ್ಬೋದು. ಈ ಕಡೆ ರೈಸಿಗೆ ಇಟ್ಕೊಂಡು ಕಾಳನ್ನ ಬೇಯಿಸ್ಕೊಂಡು ಅದನ್ನು ಕಿವುಚ್ಕೊಂಡ್ಬಿಟ್ರೆ ಈ ಸಾಂಬಾರು ರೆಡಿನೇ ಆಗೋಗ್ಬಿಡುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲಿ ಈ ಜ್ವರ ಬಂದವ್ರಿಗೆ ಅಥವಾ ಈ ತರಕಾರಿ ಸಾಂಬಾರು, ಈ ನಾನ್ ವೆಜ್ ಸಾಂಬಾರೆಲ್ಲ ತಿಂದು ನೀವು ಬೋರ್ ಆಗಿದೆ ಅಂತಂದಾಗ ನೀವು ಈ ಸಾಂಬಾರನ್ನ ಮಾಡ್ಕೊಳ್ಳಿ, ತುಂಬಾ ರುಚಿ ಸಿಗುತ್ತೆ ನಾಲ್ಗೆಗಂತೂ. ನನಗಂತೂ ಪರ್ಸ್ನಲಿ ಈ ಮಸಾಲೆ ಸಾಂಬಾರುಗಳಿಗಿಂತನೂ ಈ ರೀತಿ ಕಿವುಚಿ ಮಾಡುವಂಥ ಸಾಂಬಾರುಗಳು ಪರ್ಸ್ನಲಿ ತುಂಬಾ ಇಷ್ಟ ಆಗುತ್ತೆ. ನನ್ನ ಹಳೆ ಬ್ಲಾಗ್ಸ್ ನೋಡೋರಿಗೆಲ್ಲ ಗೊತ್ತಿರುತ್ತೆ, ನಾನು ಸುಮಾರು ಸಲ ಹೇಳಿದ್ದೀನಿ, ನನಗೆ ಈ ತರಕಾರಿ ಸಾಂಬಾರುಗಳಲ್ಲಿ ಮಸಾಲೆ ಹಾಕಿ ಸಾಂಬಾರು ಮಾಡಿ ತಿನ್ನೋದಕ್ಕಿಂತನೂ ಈ ರೀತಿ ಕಿವುಚ್ಕೊಂಡು ತಿನ್ನುವಂಥ ಸಾಂಬಾರುಗಳಂದರೆ ನನಗೆ ಪರ್ಸ್ನಲಿ ತುಂಬಾ ಇಷ್ಟ ಆಗುತ್ತೆ ಅಂತ. ಹಾಗಾಗಿ ಯಾವಾಗಲಾದ್ರೂ ಒಂಥರ ಈ ಥರ ಸಾಂಬಾರುಗಳೇ ನಾನು ಜಾಸ್ತಿ ಮಾಡೋದೆಲ್ಲ ಈ ಮಸಾಲೆ ಸಾಂಬಾರಿಗಿಂತನೂ ಈ ರೀತಿ ಸಾಂಬಾರುಗಳೇ ತುಂಬ ಜಾಸ್ತಿ ಮಾಡ್ತಾಯಿರ್ತೀನಿ. ನನಗೆ ಈ ರೀತಿ ಸಾಂಬಾರುಗಳೇ ಇಷ್ಟ ಆಗುತ್ತೆ.
ನನ್ನ ಹಸ್ಬೆಂಡ್ಗೂ ಕೂಡ ಈ ಥರ ಸಾಂಬಾರುಗಳೆಲ್ಲ ಇಷ್ಟ ಆಗುತ್ತೆ. ಹಾಗಾಗಿ ನನಗೆ ಆರಾಮಾಗಿ ಟೆನ್ಷನ್ ಇಲ್ಲದೆ ಅಡುಗೆನ ಮಾಡ್ಕೋತೀನಿ. ಕೆಲವೊಬ್ಬರು ಮನೆಗಳಲ್ಲಿ ಹೇಗಿರುತ್ತೆ ಅಂದರೆ, ನಾನು ನೋಡಿದ್ದೀನಿ ಕೂಡ ನನ್ನ ಫ್ರೆಂಡ್ ಸರ್ಕಲಲ್ಲೆಲ್ಲ, ವೈಫಿಗೆ ಇಷ್ಟ ಆಗೋದು ಹಸ್ಬೆಂಡಿಗೆ ಇಷ್ಟ ಆಗಲ್ಲ, ಹಸ್ಬೆಂಡಿಗೆ ಇಷ್ಟ ಆಗೋದು ವೈಫಿಗೆ ಇಷ್ಟ ಆಗಲ್ಲ. ಈ ರೀತಿ ಇದ್ದಾಗ ಸ್ವಲ್ಪ ಮನೆಗಳಲ್ಲಿ ಕಷ್ಟ ಅಂತ ಅನಿಸ್ಬಿಡುತ್ತೆ. ಅದರಲ್ಲೂ ಕೆಲಸ ಮಾಡ್ಕೊಂಡು ಬಂದು ಅಡುಗೆ ಮಾಡಿಕೊಂಡು ಮನೆ ಮೇಂಟೈನ್ ಮಾಡೋರಿಗೆ ತುಂಬಾ ಕಷ್ಟ ಆಗುತ್ತೆ. ಬಟ್ ನನ್ನ ಹಸ್ಬೆಂಡು ಪಾಪ ಆ ರೀತಿಯಾಗಿ ಇಲ್ಲ. ನಾನು ಏನೇ ಅಡುಗೆ ಮಾಡಿಕೊಟ್ರು ಅವರು ಇಷ್ಟಪಟ್ಟು ತಿಂತಾರೆ. ಮತ್ತು ನಾನೇ ಕೇಳ್ತೀನಿ, ನಿಮ್ಗೇನು ಬೇಕು ಹೇಳಿ ಮಾಡಿಕೊಡ್ತೀನಿ ಅಂತ. ಅವ್ರು ಹೇಳೋದು ಒಂದೇ ಮಾತು, ನಿನಗೇನು ಇಷ್ಟ ಆಗುತ್ತೆ, ನಿಂಗೇನು ಈಸಿ ಅನಿಸುತ್ತೆ ಅದನ್ನೇ ಮಾಡು, ನನಗೇನೂ ಪ್ರಾಬ್ಲಮ್ ಇಲ್ಲ, ನಾನು ಆರಾಮಾಗಿ ತಿಂತೀನಿ ಅಂತ ಹೇಳ್ತಾರೆ. ಅದೊಂದು ನನಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಯಾಕಂದರೆ ಆ ಥರ ಸಪೋರ್ಟಿವ್ ಮಾಡುವಂಥ ಹಸ್ಬೆಂಡ್ ಇದ್ದಾಗ ನಾವು ಎಷ್ಟೇ ಕೆಲಸನ ಆಚೆ ಮಾಡ್ಕೊಂಡು ಬಂದಿದ್ದರೂ ಕೂಡ, ಮನೇಲಿ ನಾವು ಎಷ್ಟೇ ಕೆಲಸ ಮಾಡಿದ್ರೂ ಕೂಡ ನಮಗದು ಕಷ್ಟ ಅಂತ ಅನಿಸಲ್ಲ. ಯಾರಾದ್ರೂ ಈ ಸಪೋರ್ಟಿವ್ ಆಗಿರುವಂಥ ಹಸ್ಬೆಂಡ್ ಇದ್ದರೆ ಮಾತ್ರನೇ ನಾವು ಲೈಫ್ನ ಆರಾಮಾಗಿ ಲೀಡ್ ಮಾಡೋಕ್ಕೆ ಸಾಧ್ಯ. ಕೆಲವೊಬ್ಬರು ಮೈಂಡ್ಸೆಟ್ಟು, ಒಬ್ಬರು ಮೈಂಡ್ಸೆಟ್ ಒಂದು ಸೆಟ್ ಒಂಥರ ಇದ್ದು ಮತ್ತೊಬ್ಬರು ಮೈಂಡ್ಸೆಟ್ಟು ಒಂಥರ ಇದ್ದಾಗ ಆವಾಗ ನಮಗೆ ತುಂಬಾ ಕಷ್ಟ ಅಂತ ಅನಿಸುತ್ತೆ. ಕೆಲಸ ಮಾಡ್ಕೊಂಡು ಬಂದು ಮನೇಲೂ ಮನೆ ಮೇಂಟೈನ್ ಮಾಡೋದು, ಮನೆಯಲ್ಲೂ ನೋಡ್ಕೊಳೋದು ಆವಾಗ ಸ್ವಲ್ಪ ಕಷ್ಟ ಆಗ್ಬೋದು. ಬಟ್ ನನ್ನ ಹಸ್ಬೆಂಡು ಆ ರೀತಿಯಾಗಿಲ್ಲ, ಪಾಪ ತುಂಬಾ ಸಪೋರ್ಟಿವ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಇವಾಗ ನಾನು ಬೇಯಿಸ್ಕೊಂಡಿರುವಂಥ ಈ ಟೊಮೊಟೊ, ಹಸಿರು ಮೆಣಸಿನ್ಕಾಯಿ, ಇದ್ರ ಜೊತೆಗೆ ಒಂದೆರಡು ಬೆಳ್ಳುಳ್ಳಿ ಕೂಡ ಸೇರಿಸ್ಕೊಂಡು ಸಣ್ಣದಾಗಿ ಕಿವುಚ್ಕೋತಾ ಇದ್ದೀನಿ. ಎಷ್ಟು ಸಣ್ಣದಾಗಿ ಆಗುತ್ತೆ ಅಷ್ಟು ಸಣ್ಣದಾಗಿ ಕಿವುಚ್ಕೊಳ್ಳಿ. ಈ ಸಾಂಬಾರಾದರೂ ಟ್ರೈ ಮಾಡ್ತೀರಾ ಅಂತಂದರೆ ಸ್ವಲ್ಪ ಚೆನ್ನಾಗಿ ಕಿವುಚ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಕೈ ಉರಿ ಬರುತ್ತೆ ಹಸಿರು ಮೆಣಸಿನ್ಕಾಯಿ ಆಗಿರೋದ್ರಿಂದ. ನಿಮಗೆ ಅಭ್ಯಾಸ ಇದ್ದರೆ ಕಿವುಚ್ಕೊಳ್ಳಿ, ಇಲ್ಲ ಅಂತಂದರೆ ಈ ಏನಾದ್ರೂ ಇಲ್ಲಾಂದರೆ ಈ ಸ್ಪೂನ್ಗಳಿಂದ ಸ್ನ್ಯಾಶ್ ಮಾಡ್ಕೊಳ್ಳಿ. ಆವಾಗ ನಿಮಗೆ ಅಷ್ಟೊಂದಾಗಿ ಕೈಯೆಲ್ಲ ಉರಿ ಬರಲ್ಲ. ಕೆಲವೊಬ್ಬರಿಗೆ ಅಭ್ಯಾಸ ಇಲ್ಲ ಅಂದರೆ ಸ್ವಲ್ಪ ಕೈ ಉರಿ ಬರ್ಬೋದು. ಹಾಗಾಗಿ ಇದಕ್ಕೆ ಹುಣಸೆಹಣ್ಣು ಮತ್ತು ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸ್ಕೊಂಡು ನಾರ್ಮಲಾಗಿ ಇದು ಹೇಗೆ ಕಿವುಚ್ಕೊತೀವಿ ಅದೇ ರೀತಿಯಾಗಿ ಅದನ್ನು ಕೂಡ ಕಿವುಚ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬಾ ಸಿಂಪಲಾಗಿರುತ್ತೆ ಮತ್ತು ರುಚಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಯಾರಾದರೂ ಟ್ರೈ ಮಾಡಿಲ್ಲ ಅಂತಂದರೆ ನೀವು ಕೂಡ ಟ್ರೈ ಮಾಡಿ. ಈ ಸಾಂಬಾರು ಈ ಥರ ಕೈಲಿ ಕಿವುಚ್ಕೊಂಡು ಮಾಡ್ಕೊಂಡು ತಿನ್ನೋದ್ರಿಂದಲೇ ತುಂಬ ರುಚಿಯಾಗಿರುತ್ತೆ. ಹಾಗಾಗಿ ನಾನಿಲ್ಲಿ ಕೈಲೇ ಕಿವುಚ್ಕೊಂಡು ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಬೇಯಿಸ್ಕೊಂಡಿರುವಂಥ ಸ್ವಲ್ಪ ಕಾಳು ಕೂಡ ಸೇರಿಸ್ಕೊಂಡು ಅದನ್ನು ಇದೇ ಥರ ಸಣ್ಣದಾಗಿ ಸ್ನ್ಯಾಶ್ ಮಾಡ್ಕೋಬೇಕು. ಇಲ್ಲ ನಿಮಗೆ ಈ ಥರ ಸ್ನ್ಯಾಶ್ ಮಾಡೋದಕ್ಕೆ ಕಷ್ಟ ಆಗ್ತಿದೆ ಅಂತ ಅಂದರೆ ಸಣ್ಣ ಮಿಕ್ಸಿ ಜಾರ್ ಇರುತ್ತೆ ನೋಡಿ, ಅದಕ್ಕೆ ಇದನ್ನೆಲ್ಲ ಸೇರಿಸ್ಕೊಂಡು ಜಸ್ಟ್ ಒಂದು ಒಂದು ರೌಂಡ್ ಹಿಂಗೆ ತಿರುಗಿಸ್ಬಿಟ್ಟು ಕೂಡ ನೀವು ಬೇಯಿಸ್ಕೊಂಡಿರುವಂಥ ನೀರೊಳಗಡೆ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ರೆಡಿನೇ ಆಗೋಗ್ಬಿಡುತ್ತೆ. ಬಟ್ ಈ ಥರ ಕೈಲಿ ಕಿವುಚ್ಕೊಂಡು ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನೀವು ನೋಡಿರ್ಬೋದು ಆ ಕಾಲದಲ್ಲೆಲ್ಲ ಅಜ್ಜಿಗಳೆಲ್ಲ ಆಲ್ಮೋಸ್ಟಾಗಿ ಈ ಥರನೇ ಎಲ್ಲ ಕೈಲಿ ಕಿವುಚ್ಕೊಂಡೆ ಎಲ್ಲ ಅವ್ರು ಮಾಡ್ತಾಯಿದ್ದಿದ್ದು. ನಮ್ಮನೇಲಿ ನಮ್ಮ ಅಜ್ಜಿ ಕೂಡ ಅದೇ ರೀತಿ ಮಾಡ್ತಾಯಿದ್ದಿದ್ದು. ಅವ್ರಿಗೂ ಕೂಡ ಇದೇ ಸಾಂಬಾರುಗಳೆಲ್ಲ ತುಂಬ ಇಷ್ಟಪಟ್ಟು ಮಾಡ್ತಾಯಿದ್ದು. ಕೆಲವೊಂದು ಸಾಂಬಾರುಗಳೆಲ್ಲ ನಾನು ಅವ್ರುಗಳಿಂದಲೇ ನೋಡಿ ಕಲ್ತಿರೋದು. ಹಾಗಾಗಿ ಈ ಥರ ಸಾಂಬಾರುಗಳೇ ನನಗೂ ಕೂಡ ಜಾಸ್ತಿ ಇಷ್ಟ ಆಗೋದು. ಈ ಥರ ಕೈಲಿ ಕಿವುಚ್ಕೊಂಡು ಮಾಡಿಕೊಂಡ್ರೆ ಅದೇನೋ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಮಿಕ್ಸಿ ಮಾಡ್ಕೋಬೋದು, ಈಸಿ ಆಗುತ್ತೆ ಅಂದರೆ ನೀವು ಮಿಕ್ಸಿಲಿ ಕೂಡ ಒಂದು ಜಸ್ಟ್ ಒಂದು ರೌಂಡ್ ಮಾಡಿಕೊಂಡು ಆ ನೀರೊಳಗಡೆ ಮಿಕ್ಸ್ ಮಾಡ್ಕೊಂಡ್ಬಿಡಿ, ರೆಡಿನೇ ಆಗೋಗ್ಬಿಡತ್ತೆ. ಇದು ನೋಡೋಕ್ಕೆ ನೀರು ಥರ ಇರುತ್ತೆ, ರುಚಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಇನ್ನೂ ಸ್ವಲ್ಪ ಉಪ್ಪು ಬೇಕಂತ ಅನ್ನಿಸ್ತಿತ್ತು, ಹಾಗಾಗಿ ಇನ್ನೂ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಸಾಂಬಾರು ರೆಡಿನೇ ಆಗೋಗ್ಬಿಡ್ತು.
ಇದಕ್ಕೆ ಬೇಕು ಅಂದರೆ ಕಾಳು ಕೂಡ ಪಲ್ಯನ ಮಾಡ್ಕೋಬೋದು, ಬೇಡ ಅಂತಂದರೆ ನಾವು ಕಾಳು ಹಾಕಿ ಕೂಡ ಕೂಡ ತಿನ್ಬೋದು. ಈ ಸಾಂಬಾರು ಮುದ್ದೆಗಂತೂ ತುಂಬಾ ಚೆನ್ನಾಗಿರುತ್ತೆ. ಇವತ್ತು ನಾನೇನು ಮುದ್ದೆನ ಮಾಡೋಕ್ಕೆ ಹೋಗಲಿಲ್ಲ, ರೈಸೇ ಮಾಡಿಬಿಡೋಣ ಅಂತೇಳಿ ರೈಸೇ ಮಾಡ್ತಾಯಿದ್ದೀನಿ. ಇವಾಗ ಪಲ್ಯ ಮಾಡೋದಕ್ಕೆ ಒಂದು ಕಡಾಯಿನ ಇಟ್ಕೊಂಡು ಕಡಾಯಿ ಚೆನ್ನಾಗಿ ಬಿಸಿ ಆದಮೇಲೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಆಯಿಲು ಕೂಡ ಸೇರಿಸ್ಕೊತಾ ಇದ್ದೀನಿ. ಆಯಿಲ್ ಚೆನ್ನಾಗಿ ಬಿಸಿ ಆದ ನಂತರ ಜೀರಿಗೆ ಮತ್ತು ಸಾಸಿವೆ ಕೂಡ ಸೇರಿಸ್ಕೊಂಡು ಇವೆರಡು ಕೂಡ ಚೆನ್ನಾಗಿ ಚಿಟಪಟ ಅಂತ ಸಿಡ್ದಾದ ನಂತರ ಇದಕ್ಕೆ ಈರುಳ್ಳಿನ ಸೇರಿಸ್ಕೋಬೇಕು. ನಾನಿಲ್ಲಿ ಕಡಲೆಕಾಯಿ ಎಣ್ಣೆನ ಬಳಸ್ತಾ ಇದ್ದೀನಿ. ಸೊ ಹಾಗಾಗಿ ಅದು ಸ್ವಲ್ಪ ಮೇಲೆಲ್ಲ ಇನ್ನು ನೊರೆ ನೊರೆ ಥರ ಜಾಸ್ತಿ ಬರುತ್ತೆ ಅಷ್ಟೇ, ಬೇರೆ ಏನಿಲ್ಲ. ಇವಾಗ ಇದೆಲ್ಲ ಚೆನ್ನಾಗಿ ಬಿಸಿ ಆದ ನಂತರ ನಾವಿಲ್ಲಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದಂಥ ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ, ಜೊತೆಗೆ ಹಸಿರು ಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು ಇದಿಷ್ಟನ್ನು ಸೇರಿಸ್ಕೊಂಡು ಇದರಲ್ಲಿರುವಂಥ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು, ಅಲ್ಲಿವರೆಗೂ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಚೆನ್ನಾಗಿ ಹೋಗೋವರೆಗೂ ಫ್ರೈ ಮಾಡ್ಕೊಂಡ ನಂತರ ಇದಕ್ಕೆ ಈರುಳ್ಳಿಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಉಪ್ಪನ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ಕಾಳಲ್ಲಿ ಫಸ್ಟೇ ನಾವು ಉಪ್ಪಾಕಿ ಬೇಯಿಸ್ಕೊಂಡಿರೋದ್ರಿಂದ ಈರುಳ್ಳಿಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಉಪ್ಪನ್ನ ಸೇರಿಸ್ಕೋಬೇಕು. ಕೊನೆಯಲ್ಲಿ ಇದಕ್ಕೆ ಫ್ರೆಶ್ ಆಗಿರುವಂಥ ತೆಂಗಿನಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಪಲ್ಯ ರೆಡಿನೇ ಆಗೋಗ್ಬಿಡುತ್ತೆ. ತುಂಬ ಆರೋಗ್ಯಕರವಾದಂಥ ರೆಸಿಪಿ ಅಂತ ಕೂಡ ಹೇಳ್ಬೋದು ಇದನ್ನು. ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಈ ಸಾಂಬಾರು ಯಾರಿಗೂ ಗೊತ್ತಿದೆ ಅಂತಂದರೆ ಕಮೆಂಟ್ ಮಾಡಿ, ನಿಮ್ಮ ಕಡೆ ಏನಂತ ಕರಿತೀರಾ ಅಂತ. ಯಾಕಂದರೆ ನಮ್ಮ ಕಡೆ ಸಾಂಬಾರಿಗೆ ಸಪ್ಪೆಸ್ರು ಅಂತ ಹೇಳಿ ಕರೀತಾರೆ, ನಿಮ್ಮ ಕಡೆ ಎಲ್ಲ ಏನಂತ ಕರಿತೀರಾ ಅಂತ ಕಮೆಂಟ್ ಮಾಡಿ. ಗೊತ್ತಿಲ್ಲ ಅಂತಂದರೆ ಒಂದ್ಸಲ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮಗೂ ಕೂಡ ಈ ಸಾಂಬಾರು ಇಷ್ಟ ಆಗುತ್ತೆ, ನೀವು ಕೂಡ ಇಷ್ಟಪಟ್ಟು ಊಟ ಮಾಡ್ತೀರಾ. ಇವಾಗ ಒಂಬತ್ತುವರೆ ಆಗೇ ಹೋಯಿತು. ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ಆ ಮನೆಗೆ ಒಂದು ಹಳಸಿನ್ಕಾಯಿ ಕೂಡ ತೊಗೊಂಡು ಬಂದಿದ್ದೆ. ಹಾಗಾಗಿ ಇವತ್ತು ಅದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೋಬೇಕು. ಅದರಲ್ಲಿ ಏನಾದರೂ ಬಸ್ಸಾಂಬಾರು ಅಥವಾ ಈ ಕಬಾಬು ಈ ಥರ ಏನಾದರೂ ಮಾಡೋಣ ಅಂತೇಳಿ ತೊಗೊಂಡು ಬಂದಿದ್ದೀನಿ. ಅದನ್ನು ಕೂಡ ಇವಾಗ ಕ್ಲೀನ್ ಮಾಡ್ಕೋಬೇಕು. ಈ ಹಳಸಿನ್ಕಾಯಿನ ನಾನು ಬರಬೇಕಾದ್ರೆ ಆಫೀಸಿಂದ ಬರುವಾಗ ಅಲ್ಲೊಬ್ಬರು ಮಾರ್ತಾಯಿದ್ರು, ಹಾಗಾಗಿ ತೊಗೊಂಡು ಬಂದೆ. ತುಂಬ ಎಳೆದಾಗಿತ್ತು ಕೂಡ. ಹಾಗಾಗಿ ಏನಾದರೂ ಇದರಲ್ಲಿ ಬಸ್ಸಾಂಬಾರು ಅಥವಾ ಈ ಬಿರಿಯಾನಿ ಮಾಡ್ಕೊಳ್ಳೋಣ, ಇಲ್ಲಾಂದರೆ ಕಬಾಬ್ ಏನಾದರೂ ಮಾಡ್ಕೊಳ್ಳೋಣ ಅಂತೇಳಿ ಕಟ್ ಮಾಡ್ತಾಯಿದ್ದೀನಿ. ಇನ್ನು ಏನು ಮಾಡ್ತೀನಿ ಅಂತ ಎಕ್ಸಾಕ್ಟಾಗಿ ಪ್ಲ್ಯಾನಿಂಗ್ ಇಲ್ಲ, ಬಟ್ ಕಟ್ ಮಾಡಿ ಇಟ್ಕೊಂಡ್ರೆ ಆ ಟೈಮ್ಗೆ ತುಂಬ ಹೆಲ್ಪ್ ಆಗುತ್ತೆ. ಆವಾಗ ಕಟ್ ಮಾಡಿ ಮಾಡ್ತೀವಿ ಅಂದರೆ ಖಂಡಿತವಾಗ್ಲೂ ಆಗಲ್ಲ, ಯಾಕಂದರೆ ಇದು ಸ್ವಲ್ಪ ತುಂಬಾ ಲಾಂಗ್ ಪ್ರೊಸೆಸ್ ಅಂತಲೇ ಹೇಳ್ಬೋದು. ಮತ್ತು ಇದು ಕಟ್ ಮಾಡೋದು ಸ್ವಲ್ಪ ಕಷ್ಟ ಕೂಡ ಇದೆ. ಅಷ್ಟು ಈಸಿಯಾಗಿ ಇದು ಕಟ್ ಮಾಡಿಕೊಂಡು ಸ್ಟೋರೇಜ್ ಮಾಡಿ ಇಟ್ಕೊತೀವಿ ಅಂದರೆ ತುಂಬಾ ಕಷ್ಟ ಇದು, ಅಷ್ಟು ಈಸಿ ಅಂತೂ ಅಲ್ಲ. ಹಾಗಾಗಿ ನಾನಿವಾಗ ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಫ್ರೀಯಾಗಿದ್ದೆ. ಹಾಗಾಗಿ ಇವಾಗಲೇ ಕಟ್ ಮಾಡಿ ಇಟ್ಕೊಂಡ್ಬಿಟ್ರೆ ನಾಳೆ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ಏನಾದರೂ ಮಾಡ್ಕೋಬೋದು. ನನ್ನ ವೀಡಿಯೋಸ್ ನೋಡ್ತಿರೋರೆಲ್ಲ ನೀವು ಕೂಡ ನನ್ನ ಫ್ಯಾಮಿಲಿ ಇದ್ದಂಗೆ. ಹಾಗಾಗಿ ನಿಮಗೇನಾದರೂ ಈ ಹಲಸಿನಕಾಯಲ್ಲಿ ಯಾವುದಾದ್ರೂ ರೆಸಿಪಿ ಬೇಕು ಅಂತಂದರೆ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ಅದೇ ರೆಸಿಪಿನ ಮಾಡಿ ನಾನು ಅಪ್ಲೋಡ್ ಮಾಡ್ತೀನಿ. ಇದನ್ನು ಸ್ವಲ್ಪ ಅಂಟು ಜಾಸ್ತಿನೇ ಇರುತ್ತೆ, ಹಾಗಾಗಿ ಸ್ವಲ್ಪ ಆಯಿಲ್ ಜಾಸ್ತಿನೇ ಹಾಕ್ಕೊಂಡು ಕ್ಲೀನ್ ಮಾಡ್ಕೋಬೇಕು. ಇಲ್ಲ ಅಂತಂದರೆ ಕೈಗೆಲ್ಲ ಅಂಟಾಗ್ಬಿಟ್ರೆ ತುಂಬಾ ಕಷ್ಟ ಅದನ್ನು ಕ್ಲೀನ್ ಮಾಡ್ಕೊಳೋದು. ಹಂಗಾಗಿ ಫಸ್ಟು ಕೈಗೆ ಮತ್ತು ಚಾಕುಗಳಿಗೆ, ನಾವು ಕಟ್ ಮಾಡುವಂಥ ಈ ಮಣೆಗಳಿಗೆ ಎಲ್ಲನೂ ಕೂಡ ಸ್ವಲ್ಪ ಆಯಿಲ್ ಹಚ್ಕೊಂಡು ಇಟ್ಕೊಂಡು ಕಟ್ ಮಾಡಿಕೊಂಡ್ರೆ ಸ್ವಲ್ಪ ಈಸಿಯಾಗಿ ಕಟ್ ಮಾಡ್ಕೋಬೋದು. ಚಾಕು ಮತ್ತು ಶಾರ್ಪಾಗಿರಬೇಕು, ನಾನು ಯೂಸ್ ಮಾಡ್ತಿರುವಂಥ ಚಾ ಚಾಕು ಅಷ್ಟೊಂದಾಗಿ ಶಾರ್ಪಾಗಿರಲಿಲ್ಲ. ಹಂಗಾಗಿ ನನಗೆ ಸ್ವಲ್ಪ ಇದನ್ನು ಕ್ಲೀನ್ ಮಾಡ್ಕೊಳಕ್ಕೆ ಸ್ವಲ್ಪ ಕಷ್ಟನೇ ಆಯಿತು ಅಂತಲೇ ಹೇಳ್ಬೋದು. ಆದರೂ ಕೂಡ ಕ್ಲೀನ್ ಮಾಡಿ ಆದಷ್ಟು ಎತ್ತಿಟ್ಕೊಂಡಿದ್ದೀನಿ. ಹಿಂದೆ ಇದೇನಿರುತ್ತೆ ಇದೆಲ್ಲ ತೆಗಿಬೇಕಾದ್ರೆ ಸ್ವಲ್ಪ ಅಷ್ಟು ಈಸಿಯಾಗಿ ಬರಲ್ಲ, ಗಟ್ಟಿ ಇರುತ್ತೆ, ಇದು ಸ್ವಲ್ಪ ಹಾರ್ಡಾಗಿರುತ್ತೆ. ಹಂಗಾಗಿ ಸ್ವಲ್ಪ ಕ್ಲೀನ್ ಮಾಡ್ಕೊಳೋದು ಕಷ್ಟನೇ ಇರುತ್ತೆ. ಬಟ್ ನಾನು ಆದಷ್ಟು ಎಲ್ಲನೂ ಕೂಡ ಕ್ಲೀನ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ನಾಳೆ ಆವಾಗ ನನಗೆ ಈಸಿಯಾಗಿ ನಾನು ಏನಾದರೂ ಮಾಡ್ಕೋಬೋದು ಅಂತೇಳಿ ಅಷ್ಟೇ. ಇವಾಗ ಕಟ್ ಮಾಡಿ ಇಟ್ಕೊಂಡ್ಬಿಟ್ರೆ ನಾಳೆ ನಾನು ಆರಾಮಾಗಿ ಮಾಡ್ಕೋಬೋದು. ನಾನು ಮ ಅಂದರೆ ಕುಕ್ ಮಾಡೋ ಟೈಮಲ್ಲಿ ಇದನ್ನು ಕಟ್ ಮಾಡ್ಕೋತೀವಿ ಅಂದರೆ ತುಂಬ ಟೈಮ್ ತೊಗೊಳುತ್ತೆ. ಹಾಗಾಗಿ ಟೈಮ್ ಸೇವ್ ಮಾಡೋಕ್ಕಾಗಲ್ಲ. ಹಾಗಾಗಿ ಇವಾಗಲೇ ಎಲ್ಲನೂ ಕೂಡ ಇಲ್ಲಿ ಕಟ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಮೆಣಸಿನ್ಕಾಯಿನೆಲ್ಲ ಕಟ್ ಮಾಡಿಕೊಂಡು ಒಂದು ಬಾಕ್ಸಿಗೆ ಹಾಕ್ಕೊಂಡು ಈ ವೇಸ್ಟ್ ಏನಿದೆ ಅದನ್ನೆಲ್ಲ ಒಂದು ಕವರಲ್ಲಿ ಹಾಕಿ ಇಲ್ಲಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇದು ಸ್ವಲ್ಪ ಲಾಂಗ್ ಲಾಂಗ್ ಪ್ರೊಸೆಸ್ ಇರುತ್ತೆ, ಬಟ್ ಆದರೆ ಆರೋಗ್ಯಕ್ಕೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಮತ್ತು ಹಲಸಿನಕಾಯಲ್ಲಿ ನಿಮಗೆ ಯಾವ ರೆಸಿಪಿ ಇಷ್ಟ ಆಗುತ್ತೆ ಅಂತೇಳಿ ಕಾಮೆಂಟ್ ಮಾಡಿ. ನನಗಂತೂ ಹಲಸಿನಕಾಯಿ ತಂದಾಗ ನಂಗೆ ತುಂಬ ಇಷ್ಟ ಆಗುವಂಥ ರೆಸಿಪೀಸ್ ಅಂದರೆ ಬಸ್ಸಾಂಬಾರು ಮತ್ತು ಪಲ್ಯ. ಅದ್ರ ಜೊತೆಗೆ ಬಿಸಿ ಬಿಸಿಯಾಗಿ ಮುದ್ದೆ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಮತ್ತು ಆರೋಗ್ಯಕರವಾದಂಥ ರೆಸಿಪಿ ಅಂತಲೇ ಹೇಳ್ಬೋದು. ನಿಮಗೆ ಯಾವ ರೆಸಿಪಿ ಇಷ್ಟ ಆಗುತ್ತೆ ಅಂತ ಕಾಮೆಂಟ್ ಮಾಡಿ. ಎಲ್ಲನೂ ಕ್ಲೀನ್ ಮಾಡಿಕೊಂಡು ಇವತ್ತಿನ ದಿನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ರೆಸಿಪಿಗಳೇನಾದರೂ ಇಷ್ಟ ಆಯಿತು ಅಂತ ಅಂದರೆ ಅಥವಾ ನನ್ನ ಕಂಟೆಂಟ್ ಏನಾದರೂ ನಿಮಗೆ ಯೂಸ್ಫುಲ್ ಆಗಿತ್ತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಪ್ಲೀಸ್ ನನ್ನ ಚಾನಲ್ಗೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಅವರು ಕೂಡ ನನ್ನ ವೀಡಿಯೋಸ್ ನೋಡಿ ಒಂದು ಲೈಕ್ ಕೊಡಲಿ. ಇದು ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ವೀಡಿಯೋಗಳಲ್ಲಿ. Thank you.